ಜೈ ಜಿನೇಂದ್ರ. ದಶಧರ್ಮದ ಎಂಟನೇ ದಿನ ಉತ್ತಮ ತ್ಯಾಗ ಧರ್ಮ. ಹೆಸರಲ್ಲೇ ಇದೆ, ತ್ಯಾಗ ಅಂದರೆ ಬಿಟ್ಟು ಕೊಡುವುದು, ಬಿಡುವುದು. ಯಾವುದೇ ವಸ್ತುವಿನ ಮೇಲೆ ಮೋಹ ಬರುತ್ತೋ ಅವಾಗ ನೀವು ಕರ್ಮ ಬಂಧನಕ್ಕೆ ಒಳಗಾಗುತ್ತೀರಿ. ಈ ಮೋಹ ಅನ್ನೋದಿದೆಯಲ್ಲ, ಇದು ಲೋಭಕ್ಕೆ ಕಾರಣ. ಯಾವುದು ನಮ್ಮದಲ್ಲ, ಆತ್ಮ ಒಂದೇ ಶಾಶ್ವತ. ಈ ರೂಪ, ಈ ದೇಹ ಇವೆಲ್ಲ ಬಹಿರಂಗ ಪರಿಗ್ರಹಗಳು. ಈ ಜನ್ಮಕ್ಕೆ ಬಂದಿರುವಂಥ ಈ ರೂಪ ಪರಿಗ್ರಹ ಅಂದರೆ ಸುತ್ತಮುತ್ತಲಿನ ಆಕರ್ಷಣೆ. ನಮಗೆ ಏನು ನೋಡ್ತೀವೋ ಅದು ನಮಗೆ ಬೇಕು ಅಂತ ಅನಿಸುತ್ತೆ. ಅಪರಿಗ್ರಹ ಅಂದರೆ ಇದನ್ನು ತ್ಯಾಗ ಮಾಡುವುದು. ಹೊರಗಿನ ಪರಿಗ್ರಹ ಅಂದರೆ ಮನೆ, ಅಂತಸ್ತು, ವಜ್ರ, ವೈಡೂರ್ಯ, ಆಸ್ತಿ, ಮನೆ, ಕಾರು, ಅದು ಇದು, ಅದೆಲ್ಲ ಹೊರಗಿನ ಪರಿಗ್ರಹ. ಒಳಗಿನ ಪರಿಗ್ರಹ ಅಂದರೆ ಕ್ರೋಧ, ಮಾಯ, ಹಿಂಸೆ, ಜಿಗುಪ್ಸೆ, ಇದೆಲ್ಲ ಒಳಗಿನ ಪರಿಗ್ರಹ. ಇನ್ನೊಂದೇನಂತಾರೆ ಅಂದರೆ, ಮೋಹದ ಮಮತೆಯ ನಾಶಗೈದರೆ ತ್ಯಾಗದ ಸ್ವಭಾವವು ಧರಿಸುವುದು. ನಾವು ಯಾವಾಗ ಯಾವುದಾದರಲ್ಲಿ ಮೋಹವನ್ನು ನಾಶ ಮಾಡ್ತೀವೋ ಆವಾಗ ನಮಗೆ ತ್ಯಾಗವೆಂಬ ಧರ್ಮ ನಮ್ಮ ಆತ್ಮದಲ್ಲಿ ಧರಿಸುತ್ತದೆ. ಯಾವಾಗ ಯಾವುದೇ ವಸ್ತುರಲ್ಲಿ ಮನುಷ್ಯರಲ್ಲಿ ಮೋಹ ಜಾಸ್ತಿ ಇರುತ್ತೋ ನಿಮಗೆ ದುಃಖ ಅದರಲ್ಲೇ ಜಾಸ್ತಿ ಆಗುತ್ತೆ, ನಿಮ್ಮ ಯೋಚನೆಗಳು ಜಾಸ್ತಿ ಆಗುತ್ತೆ. ನೀವೇನೇ ಈಗ ತಪಧರ್ಮದಲ್ಲಿ ನಾವು ಮಾಡಬೇಕಾದ್ರೆ ಪಂಚೇಂದ್ರಿಯಗಳನ್ನು ನಿಯಂತ್ರಿಸಿ ಅವುಗಳನ್ನು ತ್ಯಾಗ ಮಾಡಿದ್ರೆ ತಪ ಮಾಡ್ಬೋದು. ಹಾಗೆಯೇ ತಪ ಮಾಡಬೇಕು ಅಂದರೆ ನೀವು ಈ ಮೋಹವನ್ನೆಲ್ಲ ಬಿಟ್ಟು ಕೊಡಬೇಕು. ನೀವು ಯಾವತ್ತಾದ್ರು ಧ್ಯಾನ ಕೂತ್ಕೊಂಡು ನೋಡಿ, ನೀವು ಏಕಾಗ್ರತವಾಗಿ ಕೂತ್ಕೋಬೇಕು ಅಂದರೆ ನಿಮಗೆ ಮೋಹವನ್ನು ಬಿಡಬೇಕು. ನಾವು ಶ್ರಾವಕ ಶ್ರಾವಕಿಯರು ಪರರ ಇಚ್ಛೆಯನ್ನು ಬಿಟ್ಟು ಶಾಂತ ರೂಪವನ್ನು ತೊಡಗಿಸಿಕೊಳ್ಳಬೇಕು. ಆಸೆಯನ್ನು ಬಿಡಬೇಕು ನಾವು ಫಸ್ಟು. ಆಸೆ ದುಃಖಕ್ಕೆ ಮೂಲ ಅಂತಾರಲ್ಲ, ಅದು ಸತ್ಯ. ಆಸೆಯಿಂದ ಮೋಹ, ಮೋಹದಿಂದ ಲೋಭ, ಲೋಭದಿಂದ ಕಷಾಯ. ನೋಡಿ, ಒಂದಕ್ಕಿಂತ ಒಂದು ಲಿಂಕ್ ಆಗಿದೆ. ನೀವು ಖುಷಿಯಾಗಿರಬೇಕು ಅಂದರೆ ತ್ಯಾಗ ಅನ್ನೋ ಧರ್ಮನ ಅಳವಡಿಸಿಕೊಳ್ಳಲೇಬೇಕು. ನೀವು ಎಷ್ಟು ಲೋಭ ಮೋಹ ಮಾಡ್ಕೋತೀರೋ ಅಷ್ಟೇ ದುಃಖ ಬರುತ್ತದೆ. ನಮ್ಮ ಇಂದಿನ ದಶಲಕ್ಷಣ ಪರ್ವದ ಉತ್ತಮ ತ್ಯಾಗ ಧರ್ಮದ ಬಗ್ಗೆ ಕೊಂಚ ವಿಶ್ಲೇಷಣೆ. ಧನ್ಯವಾದಗಳು. ಜೈ ಜಿನೇಂದ್ರ.